ಧ್ವನಿಯಲ್ಲಿ ಸಂಖ್ಯೆ ಇದೆ, ಬಟ್ ಹೋರಾಟದ ಇದನ್ನ ರೂಪುರೇಷೆಗಳನ್ನ ಯಾಕೆ ಹಮ್ಮಿಕೊಂತಿಲ್ಲ ಅನ್ನೋದೇ ಗೊತ್ತಿಲ್ಲ.
ಹ್ಞೂ ಸರ್, ಏನಾಗಿದೆ ನನ್ನ ತಿಳಿದ ಮಟ್ಟಿಗೆ ಇಲ್ಲಿ ಗುಡಿಮನೆ ಸಾಹೇಬರು ಬಹಳಷ್ಟು ನಂತರ ತಮ್ಮ ವೈಯಕ್ತಿಕ ಕೆಲಸಗಳು ಹೆಚ್ಚಿರ್ಬೋದು ಅಂತ ನನ್ನ ಭಾವನೆ. ಇಲ್ಲಿ ಪೂರ್ತಿ ನಾನು ಏನು ನಿಮ್ಮ ಸಮಸ್ಯೆ ಏನಿರುತ್ತೆ ಸರ್? ನಾನು ಒಂದು ಪತ್ರಿಕಾ ಭವನ.
ಸಮಸ್ಯೆ ಏನಿಲ್ಲ, ಅದು ಅವನು ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾನೆ, ಹಂಗೇನಿಲ್ಲ.
ಹ್ಮ್ ಹ್ಮ್
ಆ, ಇದು ಹಿಂದೆ ವೈಯಕ್ತಿಕ ಪ್ರಾಬ್ಲಮ್ಸ್ ಇದ್ವು, ಈಗಿಲ್ಲ.
ಹ್ಮ್
ಇವಾಗ ಹೇಳಿದ್ರೆ ಇನ್ನೂ
ಹ್ಮ್
ಇಲ್ಲ ಸರ್, ಸಮಸ್ಯೆಗಳು ಇದೆ, ನಮ್ದೆಲ್ಲನೂ ಇದೆ.
ತಗೊಂಡು ಹೋಗ್ತಾನೆ.
ಸರ್, ಹಂಗಲ್ಲ ಸರ್, ಇವಾಗ ನಾವಾಗಲಿ ಇವಾಗ ಇಲ್ಲಿವರೆಗೆ ಕೊಟ್ಟಿದ್ದೀವಿ, ಬಟ್ ರಿಸಲ್ಟ್ ಶೂನ್ಯ.
ಅದ್ರ ಬಗ್ಗೆ ಸರ್. ಹ್ಞೂ ಹ್ಞೂ ಸರ್.
ಇವತ್ತು ನನಗೆ ಆ ಪರಿಸ್ಥಿತಿ.
ಇಂದು ದಾವಣಗೆರೆ ಜಿಲ್ಲೆ ಹರಿಹರ ನಗರದ ಪ್ರವಾಸಿ ಮಂದಿರದಲ್ಲಿ ಹರಿಹರ ಕಾನಿಪ ಧ್ವನಿ ಸಂಘಟನೆಯ ಸಭೆ ಪ್ರಯುಕ್ತ ರಾಜ್ಯಾಧ್ಯಕ್ಷರಾದಂಥ ಬಂಗ್ಲೆ ಮಲ್ಲಿಕಾರ್ಜುನ ಅವರು ಹರಿಹರ ನಗರದ ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ್ರು. ಅವರಿಗೆ ಹರಿಹರ ನಗರದ ಕಾನಿಪ ಸಂಘಟನೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸಂಘದ ಎಲ್ಲ ಪದಾಧಿಕಾರಿಗಳು ಹೃದಯಪೂರ್ವಕವಾಗಿ ರಾಜ್ಯಾಧ್ಯಕ್ಷರನ್ನ ಬರಮಾಡಿಕೊಂಡ್ರು. ಹಾಗೂ ಇಂದು ಕಾನಿಪ ಧ್ವನಿ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಎಲ್ಲರ ಸಹಮತ ಹಾಗೂ ಬಹುಮತದೊಂದಿಗೆ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ಅವರು ಸಿದ್ದೇಶ್ ಕೋಟಿಕಲ್ ಇವರನ್ನ ನೇಮಕ ಮಾಡಿ ಆದೇಶ ಪತ್ರವನ್ನ ವಿತರಿಸುವುದರ ಜೊತೆಗೆ ಆದಷ್ಟು ಶೀಘ್ರ ಜಿಲ್ಲಾಧ್ಯಕ್ಷರು ಸಂಘಟನೆಯನ್ನ ಬಲಪಡಿಸಿ ಕಾರ್ಯಕ್ರಮಗಳನ್ನ ರೂಪಿಸಲು ಕರೆ ನೀಡಬೇಕು ಹಾಗೂ ಬೆಳಗಾವಿ ಹೋರಾಟಕ್ಕೆ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಆಗಮಿಸಬೇಕೆಂಬ ಕರೆಯನ್ನ ಕೊಟ್ಟರು.
ಸ್ವಾಗತ ಮಾಡ್ತೇನೆ. ಹಾಗೆ ಇಲ್ಲಿ ಬಂದು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರು ಎಲ್ಲರೂ ಇದ್ದೀರಾ. ಜೊತೆಗೆ ನಾವು ನಿಮ್ಮ ನಾನಿದ್ದೇನೆ ನಿಮ್ಮ ಜೊತೆಗೆ. ನಿಮಗೆಲ್ಲರೂ ಕೂಡ ಈ ಒಂದು ಚರ್ಚೆ ಕೂಟಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಿದ್ದೇನೆ. ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮುನ್ನ ಇಲ್ಲಿ ಮೊದಲಿಗೆ ಒಂದು ಇಲ್ಲಿ ಸಂಘಟನೆ ಮಾಡಿ ರಚನೆ ಮಾಡಿದ್ದು ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕು ಒಂದು ಘಟಕವನ್ನ ನಾವು ಮಾಡಿದ್ದು. ಆ ತಾಲೂಕು ಸಂಘಟನೆ ಘಟಕ ಎಲ್ಲ ಸದಸ್ಯರು ದಯಮಾಡಿ ಸರ್ ಆ ಕಡೆ ರೂಮಿಗೆ ಬರುವಾಗ ಸರ್ ಒಂದೆರಡು ಮಾತನಾಡ್ತಾರೆ.
ಹಾಗೂ ಹರಿಹರ ತಾಲೂಕಿನ ಕಾನಿಪ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಒಂದುಗೂಡಿ ಬೆಳಗಾವಿಯ ಹೋರಾಟಕ್ಕೆ ಆಗಮಿಸುವುದಾಗಿ ರಾಜ್ಯಾಧ್ಯಕ್ಷರಿಗೆ ಭರವಸೆಯನ್ನ ನೀಡೋದರ ಮೂಲಕ ರಾಜ್ಯಾಧ್ಯಕ್ಷರನ್ನ ಸನ್ಮಾನಿಸಿತ್ತು. ಇಂದಿನ ಸಭೆಯ ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲ ಪತ್ರಕರ್ತರು ಉಪಸ್ಥಿತರಿದ್ದರು ಹಾಗೂ ನಮ್ಮ ಕರ್ನಾಟಕ ಪವರ್ ನ್ಯೂಸ್ ಒನ್ ಸಂಪಾದಕರು, ವರದಿಗಾರರು, ಕ್ಯಾಮೆರಾಮ್ಯಾನ್ಗಳು ಉಪಸ್ಥಿತರಿದ್ದರು. ವರದಿ L Tippesh, Karnataka power news one, Harihara.
ಏನ್ ಬಾಬಾ, ನಿನಗೆ ಎರಡು ತಿಂಗಳ ಉಳಿಸ್ಕೊಂಬಿಟ್ಟಲ್ಲ,
ಇನ್ನಿಕ್ ಇನ್ನಿಕ್ ಬರ್ರಿ ಇವ್ರು. ಅಗ್ಲಾಗ್ರಿ ಅಗ್ಲಾಗ್ರಿ
ಹಾಗೆ ಉಳಿಸ್ಕೊಂಬಿಟ್ಟು ನಿನಗೆ.
ಅಗ್ಲಾಗ್ರಿ.
ಇದು.